ಒಂದು ಜಾಗದಾಗ ಮಾಳಿಂಗರಾಯ ಕುಂತ ವಿಶ್ರಾಂತಿಗಳದ್ ಹೋಗ್ಯಾನ.
ಹೋಗ್ಯಾನ.
ಯಾವ ಜಾಗದಾಗ ಮಾಳಪ್ಪ ಗುರುವಿನ ಇಳಿಸಿ ಅಲ್ಲಿ ವಿಶ್ರಾಂತಿಗಳದ್ ಹೋಗ್ಯಾನ ಅನ್ನುವಂಥ ಮಾತನ್ನ ಕೇಳ್ಯಾರ.
ಕೇಳ್ಯಾರ ಮಾತ.
ಹೌದಿಲ್ಲ?
ಹೌದು.
ಚಡಚಣ ತಾಲೂಕ ವಿಜಯಪುರ ಜಿಲ್ಲಾ ಶಿರಡೋನ ಮಟ್ಟದಿಂದ ಮಾಳಿಂಗರಾಯ ಬೀರಪ್ಪನ ಹುನ್ನೂರು ಮಟ್ಟಕ್ಕೆ ಒಯ್ಯುವಂತ ಸಂದರ್ಭದಾಗ
ಯಾವ ಜಾಗದಾಗ್ರಿಪ್ಪ?
ಸಲಗರ ಭೂಮ್ಯಾಗ ಹಾದ ಬುಯ್ಯಾರಕ್ಕೆ ಹೋದ ಅಲ್ಲಿಟ್ಟನ ಬುಯ್ಯಾರ ಬುಯ್ಯಾರ ಕಟ್ಟಿ ಸದ್ಯ ಕಟ್ಟಿ ಮಾಡ್ಯಾರ.
ಮಾಡ್ಯಾರ.
ಕಟ್ಟಿ ಅಲ್ಲಿ ವಿಶ್ರಾಂತಿ ಕಟ್ಟಿ ಅಂತೇಳಿ ಕರೀತಾರ.
ಏನಾದ್ರೂ ಕೂನದ ಸಿದ್ಧಾಂತ ಐತೆ ಈಗ?
ಇನ್ನಾದ್ರೂ ಸಿದ್ಧಾಂತ ಮಾತ.
ಹೌದಾ?
ಇದಕ್ಕೆ ಸುಳ್ಳಂದ್ರ ಗಾಡಿ ನಿಮ್ಮದು, ಖರ್ಚು ನಿಮ್ಮದು, ಗಾಡಿ ನಮ್ಮದು, ರೈಟ್ ಮುಂಜಾನೆ.
ಹೌದಾ?
ಹೌದಿಲ್ಲ?
ಹೌದು.
ಅಲ್ಲಿ ಬುಯ್ಯಾರ ಬುಯ್ಯಾರದೊಳಗ ವಿಶ್ರಾಂತಿ ಕಟ್ಟಿ ತಿಳಿ ಸದ್ಯ ಆದರೂ ಕೂಡ ಮಾಳಿಂಗರಾಯ ಬೀರಪ್ಪ ವಿಶ್ರಾಂತಿಗಳದು ಹೊರತಕ್ಕಂಥ ಜಾಗದ.
ಹೌದು.
ಇನ್ನು ಅಲ್ಲಿ ಒಂದ ಕಟ್ಟಲ್ಲ, ಮತ್ತು ಮುಂದೆ ಹಂಗೆ ಗುರುವಿನ ಕರ್ಕೊಂಡು ಹೋಗಿ ಮುಂದೆ ಇಸಾಳ ಕಟ್ಟಿ ಐತಿ ಮುಂದಲ್ಲಿ. ಅಲ್ಲಿ ಇಸಾಳ ಕಟ್ಟಿ ಎರಡು ಜಾಗದಾಗ ಕುಂತಾನ ವಿಶ್ರಾಂತಿಗಳದಾನ ಮಾಳಪ್ಪ.
ಇಸಾಳ ಕಟ್ಟಿ.
ಶಿರಡೋನ ಮಟ್ಟದಿಂದ ಹುನ್ನೂರು ಮಟ್ಟಕ್ಕೆ ಹೋಗುತ್ತಾನ. ಒಂದೇ ಜಾಗ ಅಲ್ಲ, ನಿಮಗೆ ಯಾರು ಹೇಳಿರ್ಬೇಕು.
ಹೌದಾ?
ನೀವು ಇವ್ರು ಬರೀ ಯಾರ ನಮ್ಮಂತ ಹಿಂಗ ನಮ್ಮ ಕಾಕಾಗಳದಾರಲ್ಲ, ಮ ನಂದನ ಮಾರಿ ಇಂಥವ್ರು ಹೆಸ್ ಕೇಳ್ಕೋದ್ರಿ. ಈ ಮಾರಾಯಣ ಚಟ ಹಿಂಗೆದಾವ.
ಕೇಳ್ಕೊಳ್ಳೋದು. ಆ ಸಂಡೆ ಹೋಗಿ ಕೇಳ್ಕೊಂಬರುದು, ಇಲ್ಲಿ ಮಂದ್ಯಾಗ ಮಾತಾಡುದು.
ಆ ಆ ಸಂಧ್ಯಾಗ ಹೋಗಿ ಕೇಳ್ಕೊಂಬಂದು ನಿಮ್ಮ ಅಪ್ಪಂದು ಹಿಂಗೈತಿ ಕೂಣನ್ನವ್ರು. ಒಂದ್ ಕಡೆ ಹಿಂಗೆ ಆಗ್ಯಾವ.
ಆಗ್ಯಾವ್ರಿ.
ಹೌದಿಲ್ಲ?
ಹೌದು.
ಎಷ್ಟೋ ಸಲ ನಮಗ ನಿಮಗ ಜಗಳ ಆಗ್ಯಾವ ಇದೇ ಸಿದ್ಧಾಟಿಕೆ ವಿಷಯ ಪರ್ಪಸ್.
ಹೌದು.
ಹೌದಿಲ್ಲ?
ಹೌದು.
ಒಂದು ಜಾಗದಾಗಲ್ಲ, ಎರಡು ಜಾಗದಾಗ ಇಟ್ಟಾನ ಮಾಳಪ್ಪನ ಬೀರಪ್ಪ ಬೀರಪ್ಪನ ಮಾಳಪ್ಪ ವಿಶ್ರಾಂತಿಗಳಿಲಿಕ್ಕಿ.
ಹೌದು.
ಒಂದು ಭುಯ್ಯಾರ ಕಟ್ಟಿ ಅಲ್ಲಿ ವಿಶ್ರಾಂತಿ ಕಟ್ಟಿ ತಿಳಗ್ಯದ, ಇನ್ನೊಂದು ವಿಶಾಲ ಕಟ್ಟಿ.
ಆಗ್ಯದ. ಹೌದು.
ಹೌದಾ? ಲಾಸ್ಟಕ್ಕೆ ಹೋಗಿ ಹುನ್ನೂರು ಮಟ್ಟದಾಗ ಇಟ್ಟಾನ.
ಇಟ್ಟಾನ.
ಇದು ಒಂದನೇ ಮಾತ.
ಒಂದೇ ಮಾತ.
ಇನ್ನೊಂದ ಮಾಳಪ್ಪಗೆ ಇರ್ತಕ್ಕಂಥ ಬೀಜಗುಂತಿ ಮಡ್ಡಿ ಮೇಲೆ ಇಪ್ಪತ್ತು ಒಂದು ದಿನ ಉಪವಾಸ ಇದ್ದ.
ಇದ್ದ.
ಇಪ್ಪತ್ತೊಂದನೇ ದಿನಕ್ಕ ಉಪವಾಸ ಬಿಡಬೇಕಾರ ಮುಂದೆ ಒಬ್ಬ ಭಕ್ತ ಬಂದ ಮಾಳಪ್ಪಗೆ ಊಟ ಮಾಡಿಸನ. ಆ ಭಕ್ತ ಯಾರ ಹತ್ರ ಕೇಳ್ಯಾರ, ಇದು ನನಗೆ ಇನ್ನೂ ಗೊತ್ತಿಲ್ಲ, ಇನ್ನ ಮುಂದಿನ ಸಂದಿನ ಬಂದ್ರೆ ಹೇಳ್ತೀನಿ, ಬರ್ಲಿಲ್ಲ ಅಂದ್ರೆ ನನಗೆ ಬರ್ಲತ್ತೆ ನೇರವಾಗಿ ಹೇಳ್ತೀನಿ, ಉತ್ತರ ಹೇಳಿ ಮಂಗಳಾರತಿ ಮಾಡೋದು.
ಹೌದು, ಬರ್ತೈತೆ ಅಂದ್ರೆ ಬರ್ತೈತೆ ಅಂತ ಹೇಳುದು, ಇಲ್ಲ ಅಂದ್ರೆ ಇಲ್ಲ ಅನ್ನೋದು.
ನಾ ಏನು ಮುಚ್ಚಿಟ್ಟುಕೊಳ್ಳುವಂಥ ವ್ಯವಹಾರ ಕುಚ್ ಬಿ ನಹಿ, ಮುಚ್ಚಿಟ್ಟುಕೊಳ್ಳುವಂಥ ವ್ಯವಹಾರ ಇಲ್ಲವೇ ಇಲ್ಲ ನಮ್ಮ ಮುಗುಳ್ಯಾಳ ಮೇಳೆಗೆ.
ನಕ್ಕೋ. ಹೌದು ಹೌದ್ರಿಪ್ಪ.
ಬರ್ತೈತಿ ಅಂದ್ರೆ ಕೈ ಎತ್ತಿ ಮಾತಾಡಿದ್ರು, ಬರುದಿಲ್ಲ ಅಂದ್ರೆ ಕೈ ಇಳಿಸಿ ಮಾತಾಡೋದು.
ಹೌದು.
ಇದು ಮುಗುಳ್ಯಾಳ ಮೇಳಿನ ಪದ್ಧತಿ ಅದ.
ಹೌದು ಹೌದು.
ಮುಂದಿನ ಸಂದಿಗೆ ಹೇಳ್ತೀನಿ, ನನಗೆ ಬತ್ತಂದ್ರೆ ಉತ್ತರ ಬತ್ತರ ಹೇಳೇ ಬಿಡ್ತೀನಿ, ಇಲ್ಲಪ್ಪ ಅಂದ್ರೆ ನನಗೆ ಬರುದಿಲ್ಲ ನೇರವಾಗಿ ಹೇಳಿ ಮಂಗಳಾರತಿ ಮಾಡೋದು.
ಹೌದು. ನಾವು ಬರ್
ಅಲ್ಲೇ ಅಲ್ಲೇ ಇಟ್ಟವ್ರನ್ನ ಪಟ್ನ ಮಂಗಳಾರತಿ ತರ್ರಿ ಅನ್ನಂಗಿಲ್ಲ ಹಿರಿಯರೇ.
ಅನ್ನೋದ್ರ ಕಮಿಟಿಯವ್ರು ನೀವು ಪಕ್ಷ ಬೇಕ್ರಿ.
ಹಾ, ನೀವು ಪಚ್ಚಿದ್ರ ಹಾಡೋರು.
ಕಚ್ಚಿ ಪಕ್ಷ ಇರ್ತಾವ.
ಹಾ, ಹೌದಿಲ್ಲ? ಇನ್ನೊಂದು ಮಾತು ಕೇಳ್ಯಾರವರು.
ಏನ್ ಕೇಳಾರಿ ಅವ ಮಾತ?
ಮುದ್ದಾಯಿ ಮುದಿಗೊಂಡಗ ಆದಿಗೊಂಡ ಮಗ, ಆದಿಗೊಂಡಗ ಆರು ಮಂದಿ ಮಕ್ಕಳ, ಆರು ಮಂದಿ ಮಕ್ಕಳೊಳಗ ಸಣ್ಣ ಪದಮಗೊಂಡ.
ಪದಮಗೊಂಡ.
ಪದಮಗೊಂಡ ಆಗಿರ್ತಕ್ಕಂಥ ಸಣ್ಣ ಉಂಡುಂಡು ಕೊತ್ತ ಊರಾಗ ತಿರುಗಾಡ್ಲಿಕ್ಕತ್ತಿದ್ದ.
ಹೌದು.
ಐದು ಮಂದಿ ಅಣ್ಣತಮ್ಮರ ಪ್ರತಿನಿತ್ಯ ಹೊಲದಾಗ ದುಡಿತಿದ್ರು.
ದುಡಿತಿದ್ರು.
ಐದು ಮಂದಿ ಅಣ್ಣತಮ್ಮರ ಬಂದು ತಂದೆ ಜೋಡಿ ಜಗಳ ಮಾಡ್ತಾರ, ಆದಿಗಂಡನ ಜೋಡಿ.
ಏನಂತ ಹೇಳಿ?
ಯಪ್ಪ ಸಣ್ಣ ಪದಮಗೊಂಡ ಉಂಡುಂಡು ಕೊತ್ತು ಊರಾಗ ತಿರುಗಾಡ್ಲಿಕ್ಕತ್ತಾನೋ, ಕೈ ಕಸರಾದ್ರ ಬಾಯಿ ಮೊಸರತ್ತ ಒಂದಿನ ತಮ್ಮನ ಹೊಲಕ್ಕ ದುಡಿಯಾಕ ಕಳಸ ತಿಳ್ಕೊಂಡು ಐದು ಮಂದಿ ಅಣ್ಣತಮ್ಮರ ತಂದಿ ಜೋಡಿ ಜಗಳ ಮಾಡ್ಲಿಕ್ಕತ್ರು.
ತಿರುಗಲಾಕತ್ತಾನ, ಮಾಡ್ಲಕತ್ರು.
ಅವಾಗ ಪ ತಂದೆ ಆದಿಗೊಂಡ ಮಗ ಪದಮಗೊಂಡಗ ಕರೆದ ಮಾತಾಡ್ತಾನ,
ಏನ್ ಹೇಳ್ತಾನೆವ ಮಾತ?
ಎಲ್ಲೋ ಪದಮನ್ನ ಕೈ ಕಸರಾದ್ರ ಬಾಯಿ ಮೊಸರತ್ತ ನಿಮ್ಮ ಅನ್ನಗಳು ಐದು ಮಂದಿ ಬಂದು ನನ್ನ ಜೋಡಿ ಜಗಳ ಆಡ್ಲಿಕ್ಕತ್ತಾರ, ಒಂದಿನರ ಮೈಮೂರದ ಹೊಲದಾಗ ದುಡಿಯೋಗಂದ್ರ ಅವರು.
ಓ ದುಡಿಯೋ ಹೋಗಪ್ಪ.
ಆವಾಗ ಪದಮಗೊಂಡಾಗಿರ್ತಕ್ಕಂಥ ಹೊಲದಾಗ ಕಂಟಿ ಕಡ್ಲಿಕ್ಕತ್ತಿದ್ದ, ಕೈಯಾಗ ಗುಳ್ಳೆದ್ದು ರಕ್ತ ಬರ್ಲಕತ್ತಿತ್ತು, ಬ್ಯಾಸಿ ಬಿಸಿಲಿತ್ತು, ಹೈರಾಣಾದ್ರ ತಮ್ಮ ಉಂಡು ಉಂಡ್ಕೋತ ತಿರುಗಾಡ್ಲತ್ತ ಅಣ್ಣ ತಮ್ಮರು ಬಿಡ್ಲಿಲ್ಲ.
ಹೌದಾ? ಬಿಸಿಲಿತ್ತು ಬ್ಯಾಸಿಗೆ,
ಅದಕ್ಕೆ ನಮ್ಮವ್ರು ನಮಗೆ ವೈರಿ ಅನ್ನೋದ್ರಿ ಬಂಧುಗಳೇ, ನಮ್ಮವ್ರು ನಮಗೆ ವೈರಿ.
ತಮ್ಮ ತಿರುಗಲ ಅಂತ ಹೇಳ.
ಅದಕ್ಕೆ ಹೇಳ್ತಾರ, ಹೊಟ್ಟೆಲೆ ಹುಟ್ಟಿದ್ದೊಂದು ವೈರಿ ಅತ್ತ, ಬೆನ್ನಿಲೆ ಬಿದ್ದದ್ದೊಂದು ವೈರಿ ಅತ್ತ.
ಹೌದ್ ಹೌದ್ರಿಪ್ಪ.
ಮುಂದ ಪದಮಗೊಂಡ ಅದು ಕೆಲಸ ನೆಗಲಿಲ್ಲ. ಪದಮಗೊಂಡ ಕರೆದ ಮಾತೇಳಿದ ಆದಿಗೊಂಡ ತಂದೆ ಹೇಳ್ತಾನ, ಎಲ್ಲೋ ಪದಮಂಡ ಮಾನ್ಯದ ಹೊಲದಾಗ ಮೂರು ಕಣ್ಣಿನ ಹುತ್ತಿ ಐತಿ, ನೇಗಲ ಹೂಡು.
ಏನತ್ತವ? ಏನತ್ತ? ಹೂಡು.
ನೇಗಲ ಹೂಡಕರೆ ಮೂರು ಕಣ್ಣಿನ ಹುತ್ತೈತಿ, ಹುತ್ತಿಗೆ ನೇಗಲ ಹಚ್ಚಬೇಡ, ಜ್ವಾಕ ಜತನ ಮಾಡತ್ತಂದವ.
ನೋಡಿ ಹೊಡಿ.
ನೋಡಿ ಹೊಡಿ ಅಂದ.
ಹೌದ್.
ಅವಾಗ ಪದಮಗೊಂಡಾಗಿರ್ತಕ್ಕಂಥವ ಮಾನ್ಯದ ಹೊಲಕ್ಕೆ ಹೋಗಿ ನೇಗಲ ಹೂಡಿದ.
ಹೂಡಿದ.
ಮೂರ್ನಾಲ್ಕು ಸುತ್ತ ತಿರುವಿದ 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 ಕೂಡಲೇ ಮೂರು ಕಣ್ಣಿನ ಹುತ್ತ ನೆದರಿಗೆ ಬಿತ್ತ ಪದಮಗೊಂಡಗ. ನೇಗಲ ತರುವಿದ. ಪದಮಗೊಂಡ ನೋಡ್ತಾನ ಹುತ್ತಿಗೆ ನೋಡಿ ವಿಚಾರ ಮಾಡ್ತಾನ ಮನದಾಗ, ನಮ್ಮಪ್ಪ ನೋಡ್ರ ಹುತ್ತಿಗೆ ನೇಗಲ ಹಚ್ಚಬೇಡ ಅಂತ ಹೇಳ್ಯಾನ, ಈ ಹುತ್ತಿನೊಳಗ ಏನು ಇರಬಹುದು ಅಂತ ತಿಳ್ಕೊಂಡು ವಿಚಾರ ಮಾಡಿದ.
ಹೌದು. ಏನತ್ರಿಪ್ಪ? ಹೇಳ್ಯಾನ.
ಹುತ್ತಿಗೆ ಹೋಗಿ ನೇಗಲ ಹಚ್ಚಿದ, ಹುತ್ತು ಒಡೆದ ಇಬ್ಬಾಗ ಆಯ್ತು. ಬನ್ನಿಗೆ ಸಾವಿರ ಭಾಗ್ಯ ಮ್ಯಾಲ ಬಿರ್ಲಕತ್ತು ಕುರಿ ಹಿಂಡುಗಳ.
ಹೌದು ಹೌದಾ?
ಇಲ್ಲಿ ಆ ಕುರಿ ಅದೇ ಕುರಿ ಹಿಂಡುಗಳನ್ನ ತಗೊಂಡು ನನ್ನಪ್ಪ ಹಾವೇರಿ ಜಿಲ್ಲಾ ಬಂಕಾಪುರ ಸೀಮಿ, ಶಿಗ್ಗಾಂವ್ ತಾಲೂಕು ಬಂಕಾಪುರ ಸೀಮೆಯೊಳಗ ಕುರಿಗಳನ್ನ ಬಿಟ್ಟ.
ಹೌದು,
ಅಲ್ಲಿ ಮುಂದೆ ರೇವಣ ಸಿದ್ಧ ಬಂದ ಪ್ರತ್ಯಕ್ಷ ಆಗಿ ಮುಂದೆ ಅಲ್ಲಿ ಪವಾಡ ಮುಂದೆ ಇರ್ಲಿ, ಹೌದಿಲ್ಲ?
ಹೌದು, ಇರ್ಲಿ ಇರ್ಲಿ. ಹೌದು.
ಇಲ್ಲಿ ನೇಗಲ ಏನು ಹೊಡಿದಿಲ್ಲ, ಬರೇ ಮೂರ್ನಾಲ್ಕು ಸುತ್ತ ತಿರುವಿದ ತಿರುವಿದ ಕೂಡಲೇ ಹುತ್ತಿನ ಎದುರಿಗೆ ಬಿತ್ತು.
ಹೂಡಿದ್ದ,
ಆವಾಗನೇ ಭಾಗ್ಯ ಬಂದು ಭಾಗ್ಯ ಮೇಸ್ಕೊತ ಹಂಗೆ ಹೋಗಿ ಬಿಟ್ಟ. ಇನ್ನ ನೇಗಲ ಹೊಡಿದ ಹಂಗೆ ಉಳಿತಿ, ಹೌದಿಲ್ಲ?
ಉಳಿತು. ಹೌದು.
ಆ ಭೂಮಿ ಸದ್ಯ ಎಲ್ಲಿ ಐತಿ ಅಂತ ಕೇಳ್ತಾರ ಅವರು.
ಹಾ, ಈ ಸದ್ಯ ಎಲ್ಲಿ ಐತಿ?
ಪದಮಗೊಂಡ ನೇಗಲ ಹೊಡಿರ್ತಕ್ಕಂಥ ಭೂಮಿ ಸದ್ಯ ಎಲ್ಲಿ ಐತಿ, ಅದು ಯಾರ ಆಧೀನದೊಳಗೈತಿ, ಉತ್ತಾರಿ ಯಾರ ಹೆಸರಲ್ಲಿ ಹೊಡ್ತದ,
ಹೌದು. ಹಾ ಹೌದು.
ಹೌದಿಲ್ಲ? ಇವೆಲ್ಲ ಬಹುಶಃ ಉತ್ತಾರಿ ಗಿತ್ತಾರಿ ನಮ್ಮ ಸೊಲ್ಲಾಪುರದಾಗ ತಗಸೇ ಬಂದಿರ್ಬೇಕು ಇವು ಮಾರಾಯ,
ಉತ್ತಾರ ಯಾರು ಹೊಲ ಕೇಸ್ ಹಾಕಿರ್ಬೇಕಿವ ಅವನ್ ಕಡೆ ಅದ ಪಾಲ ಸಂಬಂಧ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಇದ ಯಾಕಪ್ಪ ಹೊಲ ಎಲ್ಲಿ ಐತಿಪ್ಪ ಅಂದ್ರ ಸೊಲ್ಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕು ಮಡ್ಡಿ ಶಿವನಿಗಿ ಒಳಗ, ಶಿವನಿಗಿ ಗ್ರಾಮದಾಗ ಅಲ್ಲೇ ಹೊಲ ಅದ.
ಎಲ್ಲಿರಿಪ್ಪ?
ಹೌದ.
ಹೌದಿಲ್ಲ?
ಹೌದು.
ಅಲ್ಲೇ ಡಾನೆಗಳ ತರ ಸೊಡ್ಡಿ ಶಿವನಿಗೆ, ಅದು ಮಡ್ಡಿ ಶಿವನ ಸೊಡ್ಡಿ ಶಿವನಿಗೆ.
ಹೌದು.
ಹೌದಿಲ್ಲ? ಡಾನೆಗಳ ತರ ಡಾನೆಗಳಿಗೆ ಈ ಸದ್ಯ ಅವರೇ ಮಾಡ್ತಾರ.
ಮಾಡ್ತಾರ.
ಉತ್ತಾರ ಯಾರ ಹೆಸರಲ್ಲಿ ಹೊಂಡ್ತದಪ್ಪ ಅಂದ್ರ ಮತ್ತು ಡಾನೆಗಳದಂದ್ರ ಅವ್ರ ಅಣ್ಣತಮ್ಮರೆಲ್ಲ ಇರವ್ರಲ್ಲ.
ಅವ್ರ ಅಣ್ತಮ್ರಿ
ಇವತ್ತು ನಮ್ಮದು ಮುಗಳಾಳೂರಾಗ ದಳವಾಯಿ ಮಣ್ತನ ಮುನ್ನೂರು ಮಣಿತನ ಅದಾವ.
ಅದಾವ.
ಹೌದಿಲ್ಲ?
ಹೌದು.
ಬರೀ ಒಂದು ಮಣಿತನದಿಂದ ಮುನ್ನೂರು ಮಣಿತನಗಳಿಗೆ ಸದ್ಯ ನೋಡ್ಲಿಕ್ಕೆ ಹೋದ್ರೆ ಸಿಗ್ತಾವ. ಮತ್ತೆ ಅನ್ನೋದು ಒಂದೈದ.
ಹೌದು.
ಮಾರಾಯರ ನಾ ಹೇಳ್ಯಾರವ್ರು, ಏ ನಮ್ಮ ಅಪ್ಪನ ಸೀಮ್ಯಾಗ ನಾ ಇರ್ತೀನಿ, ನಿಮ್ಮ ಅಪ್ಪನ ಸೀಮ್ಯಾಗ ನೀ ಇರ್ತೀನಿ. ನಿಮ್ಮ ಅಪ್ಪನೇನ ಬರುತ್ತ ಮುಂದೆ ಗಂಟು ಕಟ್ಕೊಂಡು ಬಂದು ಏನ ನಮ್ಮ ಅಪ್ಪನ ನಾ ಗಂಟು ಕಟ್ಕೊಂಡ್ ಬಂದಿ ಇಲ್ಲ.
ಯಾರು ಸೀಮ್ಯಾಗ ಅಲ್ಲೇ ಉಮದ್ಯಾಗ ಇವ್ರದ್ದು ಇಲ್ಯಾಕ ಬಂದಿ ಸೀಮಿ ದಾಟಿ?
ಹಾ ಕರೆದ ಅದು ಇದು ಸೀಮೆನ ಅಲ್ಲೇ ಮಲ್ಕಾರ ಸಿದನ ಸೀಮೆಗಣ ಇರಬೇಕಾಗಿತ್ತು. ರೇವಕಾದೇವಿ ಸೀಮೆಯಾಗ ಯಾಕೆ ಬಂದಿ?
ಹೆಂಗೋ ಏನು.
ಹಾ ಅವ್ರದ್ದು ಸೊಕ್ಕ ಮತ್ತು ಬಂದಾರಂದ್ರ
ಹೌದು.
ನೀವು ಅನಾರ್ಥವಾಗಿ ಮಾತಾಡ್ಬೇಡ್ರಿ. ಯಾಕಂದ್ರೆ ಹಾಲು ಮತ್ತ ಅನ್ನೋದು ಒಂದದ, ಗಿಡ ಒಂದದ, ಟೊಂಗಿಗಳ ಎರಡು ಬೆಳೆದವ.
ಒಂದದ, ಅದಾವ ಅದಾವ್ರಿಪ್ಪ.
ನಾನೊಂದು ಟೊಂಗಿಯೊಳಗ ಮಾಳಿಂಗರಾಯನ ಸಂತತಿ ಟೊಂಗಿಯೊಳಗ ನಾನು ನಿಂತೀನಿ, ಅಮೋಘ ಸಿದ್ದನ ಟೊಂಗಿಯೊಳಗ ನೀವು ನಿಂತಿರಿ.
ನಿಂತೀರಿ.
ಹಾಲು ಮತ್ತದ ಬಾಟಿ ಮಾತ್ರ ಒಂದದ, ಒಂದದಕ್ಕೂ ಎಲ್ಲ ಒಂದದಕ್ಕರೆ ನೀವು ಭೇದ ಮಾಡಿ ಹಂಗೈತು ನಮ್ಮ ಅಪ್ಪನ ಮಟ್ಟ ಮನಿ ಸೀಮ್ಯಾಗ ಬರಬೇಡ್ರಿ.
ಬಡ್ಡಿ ಒಂದು ಅದ. ಹೌದ್.
ಯಾಕೆ ನಾ ಅಲ್ಲೇ ಇಟ್ಕೊಂಡಿರ ಇಲ್ಲ. ಎಲ್ಲ ಭಕ್ತರಟ್ಟೆ, ಮಾಳಪ್ಪಗೂ ಅಟ್ಟೆ, ಅಮೋಘ ಸಿದ್ಧಗೂ ಅಟ್ಟೆ.
ಬರ್
ಅಮೋಘ ಸಿದ್ಧ ಹೋಗ್ಬೇಕಾರೆ ಅಮೋಘ ಸಿದ್ಧನ ಭಕ್ತರಟ್ಟೆ ಹೋಗ್ತಾರ ನಾರಿಕೆರೆ ಗುಡ್ಡಕ್ಕ? ಇಲ್ಲ. ಮಾಳಿಂಗರಾಯನ ಹುಲಿಜಂತಿಗೆ ಮಾಳಿಂಗರಾಯನ ಭಕ್ತರಟ್ಟೆ ಹೋಗ್ತಾರನ? ಇಲ್ಲ.
ಎಲ್ಲಾರು ಹೋಗ್ತಾರ.
ಹೌದಿಲ್ಲ? ಹಂಗೆ ಭೇದ ಭಾವ ಮಾತಾಡಬೇಡ್ರಿ.
ಹೌದ್.
ಯಾಕಂದ್ರ ಇರ್ಲಿ, ಯಾಕ ನಿಮ್ಮ ಸೀಮೆ ನಿಮಗ್ ಕೂಣಿಲ್ಲ, ಇನ್ನು ನೀವು ದೇವ್ರ ಸೀಮೆ ಹೇಳವ್ರ?
ಹೌದಾ? ಸೀಮೆ ಹೇಳುವ ನಿಮ್ಮ.
ಇರ್ಲಿ.
ಹೌದ್.
ಯಾಕಂದ್ರ ವಿಷಯ ನಾನು ಕೇಳಿರ್ತಕ್ಕಂಥ ಪ್ರಶ್ನೆಕ ಅಲ್ಲಿದಲ್ಲೇ ಇಟ್ಟ ಮಲಿ ಮನೆ ಸರಿಸಿ ಮನೆಗೆ ಹೋದಂಥ ವ್ಯವಹಾರ ಆಗ್ಯದ ಅಪ್ಪಾಜಿಗಳದ.
ಹೌದ್. ಹೌದು, ಹುಲ್ಲಾಗ ನಾಯಿ.
ಇರ್ಲಿ. ಯಾಕಪ್ಪ ಅಂತಂದ್ರ ಅವ್ರು ಹೇಳಿರು ನಾವು ಮೊದಲೇ ಮಾತು ಮಾತಾಡವಲ್ಲ, ನಾವು ಮಾತು ಮೊದಲೇ ಮಾತಾಡೋರಲ್ಲ, ನಾವು ಮೊದಲೇ ಮಾತು ಯಾರ ಜೋಡಿ ಅಡ್ಡ ಜಗಳ ತೆಗಿಯೋರಲ್ಲ, ಅಡ್ಡ ಮಾತಾಡೋರಲ್ಲ.
ಹಾ, ಮಾತಾಡೋರಲ್ಲ.
ವಿಷಯಕ್ಕೆ ವಿಷಯ, ತೊಡಿಗೆ ತೋಡು, ಮಾತಂಗ ಮಾತ.
ಹೌದು.
ಹೌದಿಲ್ಲ?
ಅಡ್ಡ ಬಂದವ್ರು
ಏನು ಜಗಳಾಡಕ್ಕ ನಿಮ್ಮ ಹೊಲ ಸೀಮೆ ನಾ ಕಸ್ಕೊಂಡಿನ, ನನ್ನ ನನ್ನ ನೀವು ಕಸ್ಕೊಂಡಿರ?
ಏನು ಇಲ್ಲಿ?
ಏನು ನಿಮ್ಮ ನಾ ಕಸ್ಕೊಂಡಿನ ಜಗಳ ಮಾಡಕ್ಕ? ಇಲ್ಲ.
ಹೌದು.
ಇವತ್ತು ಸೇವಾ ಮಾಡ್ಲಿಕ್ಕೆ ಬಂದಿದೀವಿ ನನ್ನವ್ವ ತಾಯಿ ರೆಬಕಾದೇವಿದ.
ತಾಯಿ ರೆಬ್ಕಾದೇವಿ ಇದ.
ಆಕಿ ಇಬ್ಬರಿಗೂ ಭಕ್ತರಿಗೆ ಅಟ್ಟೆ, ನನಗೂ ಒಟ್ಟದಳ ನಿಮಗೂ ಅಟ್ಟೆದಳ.
ಹೌದು.
ಹೌದಿಲ್ಲ? ವಿಷಯ ಬೆರೆಸವ್ರ ಅಲ್ಲಿ ನೀವ,
ವಿಷಯದಾಗ ವಿಷಯ ಎಲ್ಲ ಹಾಳು ಮಾಡಿ ಮುರ ಬಟ್ಟಿ ಮಾಡಿ ಇಡವ್ ನಾನು.
ವಿಷಯದಾಗ ವಿಷ ಬೆರೆಸವ್ರ ನೀವು. ಆ ವಿಷ ಬೆರೆಸುವಂತ ಕೆಲಸ ಮಾಡಬೇಡ್ರಿ ಅಪ್ಪಾಜಿ ಅವ್ರ.
ಪಪ್ಪಾಜಿ ಅವ್ರ.
ಹೌದಿಲ್ಲ? ಅದಕ್ಕಾಗಿ ಇರ್ಲಿ. ಅವರು ನನಗ ಮೂರು ಪ್ರಶ್ನೆ ಕೇಳ್ಯಾರ.
ಮೂರು ಪ್ರಶ್ನೆ.
ಒಂದು ಕೇಳ್ಯಾರ, ಏನು ಕೇಳಿರು?
ಏನು ಕೇಳಿಲ್ರಿಪ್ಪ?
ವಿಜಯಪುರ ಜಿಲ್ಲಾ ಚಡಚಣ ತಾಲೂಕು ಶಿರಾಡೋಣ ಮಠದಾಗ ಗುರು ಲಿಂಗ ಬೀರಣ್ಣ ದೇವ್ರನ್ನ ಇಟ್ಟಿದ್ದ ಮಾಳಿಂಗರಾಯ ಅಲ್ಲಿ ಎಲ್ಲಿಂದ ಒಯ್ದ?
ಇಟ್ಟಿದ್ದ.
ಡೋಣಿ ಹೆಗ್ಗೇರಿ ಕೆರೆಯಿಂದ ಒಯ್ದು ಶಿರಡೋನ ಮಠಕ್ಕೆ ಇಟ್ಟಿದ್ದ.
ಇಟ್ಟಿದ್ದ ಇಟ್ಟಿದ್ದ.
ಅಲ್ಲಿ ಗುರುವಿಗೆ ತಿಕ್ಕ ತಿಡಿ ಮಣ್ಣು ಬೆವರು ತಗದ ಗುರುವಿನ ದನು ಹಗರ ಮಾಡಿ ಪಂಚಾರ್ತಿ ಹಿಡಿದ ಗುರುವಿಗೆ ಹಗಲಿರುಳು ಗುರುವಿನ ಸೇವಾ ಮಾಡ್ತಿದ್ದ.
ಹೌದು.
ಹುಲಿಗೆನ್ನ ತಂದು ಉಣಿಸಿದ ಪಾಂಡವರು ಕೋಟೆ ಪುಷ್ಪ ನಾಗರಮ ಸೀತಾಳ ತಂದ ಗುರುವಿಗೆ ಏರಿಸಿದ ಮಾಳಪ್ಪ ಸೇವಾ ಮಾಡ್ತಿದ್ದ.
ಮಾಡ್ತಿದ್ದ ಸೇವಾ. ಹೌದು.
ಮಾಡಿ ಲಾಸ್ಟಕ್ಕೆ ಮಾಳಿಂಗರಾಗಿರ್ತಕ್ಕಂಥ ಶಿರಡೋನ ಮಠದಿಂದ ಹುನ್ನೂರು ಮಠಕ್ಕೆ ಇಡ್ಲಿಕ್ಕೆ ಹೋದ ಬೀರಪ್ಪನ.
ಹೋದ.
ಯಾಕಿಟ್ಟ? ನನ್ನ ನೀರು ನನ್ನ ಗುರುವಿಗೆ ಹರಿಬಾರದು, ನನ್ನ ನನ್ನ ನೀರು ನನ್ನ ಗುರುವಿನ ಕಡೆ ಹೋಗ್ತಾ ತಿಳ್ಕೊಂಡು ಶಿರಡೋನ ಮಠ ಬಿಟ್ಟು ಹುನ್ನೂರಿಗೆ ಓದಿಟ್ಟಾನ ಮಾಳಪ್ಪ.
ಹೌದು.
ಯಾರು? ಬೀರಪ್ಪನ ಗುರುವಿನ.
ಹೊನ್ನೂರು ಮಠಕ್ಕೆ ಹೋದಿಟ್ಟಾನ.
ಹುನ್ನೂರು ಮಠಕ್ಕೆ ಒಯ್ದಿಡುವಂತ ಸಂದರ್ಭದಾಗ ಒಂದು ಜಾಗದಾಗ ಮಾಳಿಂಗರಾಯ ಕುಂತ ವಿಶ್ರಾಂತಿಗಳದ್ ಹೋಗ್ಯಾನ.
ಹೋಗ್ಯಾನ.
ಯಾವ ಜಾಗದಾಗ ಮಾಳಪ್ಪ ಗುರುವಿನ ಇಳಿಸಿ ಅಲ್ಲಿ ವಿಶ್ರಾಂತಿಗಳದ್ ಹೋಗ್ಯಾನ ಅನ್ನುವಂಥ ಮಾತನ್ನ ಕೇಳ್ಯಾರ.
ಕೇಳ್ಯಾರ ಮಾತ.
ಹೌದಿಲ್ಲ?
ಹೌದು.
ಚಡಚಣ ತಾಲೂಕ ವಿಜಯಪುರ ಜಿಲ್ಲಾ ಶಿರಡೋನ ಮಠದಿಂದ ಮಾಳಿಂಗರಾಯ ಬೀರಪ್ಪನ ಹುನ್ನೂರು ಮಠಕ್ಕೆ ಒಯ್ಯುವಂತ ಸಂದರ್ಭದಾಗ
ಯಾವ ಜಾಗದಾಗ್ರೀಪ?
ಸಲಗರ ಭೂಮ್ಯಾಗ ಹಾದ ಬುಯ್ಯಾರಕ್ಕೆ ಹೋದ ಅಲ್ಲಿಟ್ಟಾನ. ಬುಯ್ಯಾರ ಬುಯ್ಯಾರ ಕಟ್ಟಿ ಸದ್ಯ ಕಟ್ಟಿ ಮಾಡ್ಯಾರ.
ಮಾಡ್ಯಾರ.
ಕಟ್ಟಿ ಅಲ್ಲಿ ವಿಶ್ರಾಂತಿ ಕಟ್ಟಿ ಅಂತೇಳಿ ಕರೀತಾರ.
ಏನಾದ್ರೂ ಕೂನದ ಸಿದ್ಧಾಂತ ಐತೆ ಈಗ.
ಇನ್ನಾದ್ರೂ ಸಿದ್ಧಾಂತ ಮಾತ.
ಹೌದಾ?
ಇದಕ್ಕೆ ಸುಳ್ಳಂದ್ರ ಗಾಡಿ ನಿಮ್ಮದು, ಖರ್ಚು ನಿಮ್ಮದು, ಗಾಡಿ ನಮ್ಮದು, ರೈಟ್ ಮುಂಜಾನೆ.
ಹೌದು
ಹೌದಿಲ್ಲ?
ಹೌದು.
ಅಲ್ಲಿ ಬುಯ್ಯಾರ ಬುಯ್ಯಾರದೊಳಗ ವಿಶ್ರಾಂತಿ ಕಟ್ಟೆ ತಿಳಿ ಸದ್ಯ ಆದರೂ ಕೂಡ ಮಾಳಿಂಗರಾಯ ಬೀರಪ್ಪ ವಿಶ್ರಾಂತಿಗಳದು ಹೊರತಕ್ಕಂಥ ಜಾಗದ.
ಹೌದು.
ಇನ್ನು ಅಲ್ಲಿ ಒಂದ ಕಟ್ಟಲ್ಲ, ಮತ್ತು ಮುಂದೆ ಹಂಗೆ ಗುರುವಿನ ಕರ್ಕೊಂಡು ಹೋಗಿ ಮುಂದೆ ಇಸಾಳ ಕಟ್ಟಿ ಐತಿ ಮುಂದಲ್ಲಿ. ಅಲ್ಲಿ ಇಸಾಳ ಕಟ್ಟಿ ಎರಡು ಜಾಗದಾಗ ಕುಂತಾನ ವಿಶ್ರಾಂತಿಗಳದನ ಮಾಳಪ್ಪ.
ಇಸಾಳ ಕಟ್ಟಿ.
ಶಿರಡೋನ ಮಠದಿಂದ ಹುನ್ನೂರು ಮಠಕ್ಕೆ ಹೋಗುತ್ತಾನ. ಒಂದೇ ಜಾಗ ಅಲ್ಲ, ನಿಮಗೆ ಯಾರು ಹೇಳಿರ್ಬೇಕು. ನೀವು ಇವ್ರು ಬರೀ ಯಾರ ನಮ್ಮಂತ ಹಿಂಗ ನಮ್ಮ ಕಾಕಾಗಳು ಅದಾರಲ್ಲ, ಮ ನಂದನ ಮಾರಿ ಇಂಥವ್ರು ಹೆಸ್ ಕೇಳ್ಕೋದ್ರಿ.
ಹೌದಾ?
ಈ ಮಾರಾಯಣ ಚಟ ಹಿಂಗೆ ಅದಾವ.
ಕೇಳ್ಕೊಳ್ಳೋದು. ಆ ಸಂಡೆ ಹೋಗಿ ಕೇಳ್ಕೊಂಬರುದು, ಇಲ್ಲಿ ಮಂದ್ಯಾಗ ಮಾತಾಡುದು.
ಆ ಆ ಸಂಧ್ಯಾಗ ಹೋಗಿ ಕೇಳ್ಕೊಂಬಂದು ನಿಮ್ಮ ಅಪ್ಪಂದು ಹಿಂಗೈತಿ ಕೂಣನ್ನವ್ರು. ಒಂದ್ ಕಡೆ ಹಿಂಗೆ ಆಗ್ಯಾವ.
ಆಗ್ಯಾವ್ರಿ.
ಹೌದಿಲ್ಲ?
ಹೌದು.
ಎಷ್ಟೋ ಸಲ ನಮಗ ನಿಮಗ ಜಗಳ ಆಗ್ಯಾವ ಇದೇ ಸಿದ್ಧಾಟಿಕೆ ವಿಷಯ ಪರ್ಪಸ.
ಹೌದು.
ಹೌದಿಲ್ಲ?
ಹೌದು.
ಒಂದು ಜಾಗದಾಗಲ್ಲ, ಎರಡು ಜಾಗದಾಗ ಇಟ್ಟಾನ ಮಾಳಪ್ಪನ ಬೀರಪ್ಪ ಬೀರಪ್ಪನ ಮಾಳಪ್ಪ ವಿಶ್ರಾಂತಿಗಳಿಲಿಕ್ಕಿ.
ಹೌದು.
ಒಂದು ಭುಯ್ಯಾರ ಕಟ್ಟಿ ಅಲ್ಲಿ ವಿಶ್ರಾಂತಿ ಕಟ್ಟಿ ತಿಳಗ್ಯದ, ಇನ್ನೊಂದು ವಿಶಾಲ ಕಟ್ಟಿ.
ಆಗ್ಯದ. ಹೌದು.
ಹೌದಾ? ಲಾಸ್ಟಕ್ಕೆ ಹೋಗಿ ಹುನ್ನೂರು ಮಟ್ಟದಾಗ ಇಟ್ಟಾನ.
ಇಟ್ಟಾನ.
ಇದು ಒಂದನೇ ಮಾತ.
ಒಂದೇ ಮಾತ.
ಇನ್ನೊಂದ ಮಾಳಪ್ಪಗೆ ಇರ್ತಕ್ಕಂಥ ಬೀಜಗುಂತಿ ಮಡ್ಡಿ ಮೇಲೆ ಇಪ್ಪತ್ತು ಒಂದು ದಿನ ಉಪವಾಸ ಇದ್ದ.
ಇದ್ದ.
ಇಪ್ಪತ್ತೊಂದನೇ ದಿನಕ್ಕ ಉಪವಾಸ ಬಿಡಬೇಕಾರ ಮುಂದೆ ಒಬ್ಬ ಭಕ್ತ ಬಂದ ಮಾಳಪ್ಪಗೆ ಊಟ ಮಾಡಿಸ್ಯಾನ. ಆ ಭಕ್ತ ಯಾರ ಹತ್ರ ಕೇಳ್ಯಾರ, ಇದು ನನಗೆ ಇನ್ನೂ ಗೊತ್ತಿಲ್ಲ, ಇನ್ನ ಮುಂದಿನ ಸಂದಿನ ಬಂದ್ರೆ ಹೇಳ್ತೀನಿ, ಬರ್ಲಿಲ್ಲ ಅಂದ್ರೆ ನನಗೆ ಬರ್ಲತ್ತೆ ನೇರವಾಗಿ ಹೇಳ್ತೀನಿ, ಉತ್ತರ ಹೇಳಿ ಮಂಗಳಾರತಿ ಮಾಡೋದು.
ಹೌದು, ಬರ್ತೈತೆ ಅಂದ್ರೆ ಬರ್ತೈತೆ ಅಂತ ಹೇಳುದು, ಇಲ್ಲ ಅಂದ್ರೆ ಇಲ್ಲ ಅನ್ನೋದು.
ನಾಯನ ಮುಚ್ಚಿಟ್ಕೊಳ್ಳುವಂಥ ವ್ಯವಹಾರ ಕುಚ್ ಬಿ ನಹಿ.
ನಕ್ಕೋ.
ಮುಚ್ಚಿಟ್ಟುಕೊಳ್ಳುವಂಥ ವ್ಯವಹಾರ ಇಲ್ಲವೇ ಇಲ್ಲ ನಮ್ಮ ಮುಗುಳ್ಯಾಳ ಮೇಳೆಗೆ.
ಹೌದು ಹೌದ್ರಿಪ್ಪ.
ಬರ್ತೈತಿ ಅಂದ್ರೆ ಕೈ ಎತ್ತಿ ಮಾತಾಡೋದ್ರು, ಬರುದಿಲ್ಲ ಅಂದ್ರೆ ಕೈ ಇಳಿಸಿ ಮಾತಾಡೋದು.
ಹೌದು
ಇದು ಮುಗುಳ್ಯಾಳ ಮೇಲಿನ ಪದ್ಧತಿ ಅದ.
ಹೌದು ಹೌದು
ಮುಂದಿನ ಸಂದಿಗೆ ಹೇಳ್ತೀನಿ, ನನಗೆ ಬತ್ತಂದ್ರೆ ಉತ್ತರ ಬತ್ತರ ಹೇಳೇ ಬಿಡ್ತೀನಿ, ಇಲ್ಲಪ್ಪ ಅಂದ್ರೆ ನನಗೆ ಬರುದಿಲ್ಲ, ನೇರವಾಗಿ ಹೇಳಿ ಮಂಗಳಾರತಿ ಮಾಡೋದು.
ಹೌದು. ನಾವು ಬ
ಅಲ್ಲೇ ಅಲ್ಲೇ ಇಟ್ಟವ್ರನ್ನ ಪಟ್ನ ಮಂಗಳಾರತಿ ತರ್ರಿ ಅನ್ನಂಗಿಲ್ಲ ಹಿರಿಯರೇ.
ಅನ್ನೋದ್ರ ಕಮಿಟಿ ಅವ್ರು ನೀವು ಪಕ್ಷ ಬೇಕ್ರಿ,
ಹಾ, ನೀವು ಪಚ್ಚಿದ್ರ ಹಾಡೋರು.
ಕಾಚಿ ಪಕ್ಷ ಇರ್ತಾವ.
ಹಾ, ಹೌದಿಲ್ಲ. ಇನ್ನೊಂದು ಮಾತು ಕೇಳಾರವರು.
ಏನ್ ಕೇಳಾರಿ ಅವ ಮಾತ?
ಮುದ್ದಾಯಿ ಮುದುಗೊಂಡಗ ಆದಿಗೊಂಡ ಮಗ, ಆದಿಗೊಂಡಗ ಆರು ಮಂದಿ ಮಕ್ಕಳ, ಆರು ಮಂದಿ ಮಕ್ಕಳೊಳಗ ಸಣ್ಣ ಪದಮಗೊಂಡ.
ಪದಮಗೊಂಡ.
ಪದಮಗೊಂಡ ಆಗಿರ್ತಕ್ಕಂಥ ಸಣ್ಣ ಉಂಡುಂಡು ಕೊತ್ತ ಊರಾಗ ತಿರುಗಾಡ್ಲಿಕ್ಕತ್ತಿದ್ದ.
ಹೌದು,
ಐದು ಮಂದಿ ಅಣ್ಣತಮ್ಮರ ಪ್ರತಿನಿತ್ಯ ಹೊಲದಾಗ ದುಡಿತಿದ್ರು.
ದುಡಿತಿದ್ರು.
ಐದು ಮಂದಿ ಅಣ್ಣತಮ್ಮರ ಬಂದು ತಂದಿ ಜೋಡಿ ಜಗಳ ಮಾಡ್ತಾರ ಆದಿಗೊಂಡನ ಜೋಡಿ.
ಏನಂತ ಹೇಳಿ
ಯಪ್ಪ, ಸಣ್ಣ ಪದಮಗೊಂಡ ಉಂಡುಂಡು ಕೊತ್ತ ಊರಾಗ ತಿರುಗಾಡ್ಲಿಕ್ಕತ್ತಾನೋ, ಕೈ ಕಸರಾದ್ರ ಬಾಯಿ ಮೊಸರತ್ತ ಒಂದಿನ ತಮ್ಮನ ಹೊಲಕ್ಕ ದುಡಿಯಾಕ ಕಳಸ ತಿಳ್ಕೊಂಡು ಐದು ಮಂದಿ ಅಣ್ಣತಮ್ಮರ ತಂದಿ ಜೋಡಿ ಜಗಳ ಮಾಡ್ಲಿಕ್ಕತ್ರು.
ತಿರುಗ್ಲಾಕತ್ತಾನ, ಮಾಡ್ಲಕತ್ರು.
ಅವಾಗ ಪ ತಂದೆ ಆದಿಗೊಂಡ ಮಗ ಪದಮಗೊಂಡಗ ಕರೆದ ಮಾತಾಡ್ತಾನ,
ಏನ್ ಹೇಳ್ತಾನೆವ ಮಾತ?
ಎಲ್ಲೋ ಪದಮನ್ನ, ಕೈ ಕಸರಾದ್ರ ಬಾಯಿ ಮೊಸರತ್ತ ನಿಮ್ಮ ಅನ್ನಗಳು ಐದು ಮಂದಿ ಬಂದು ನನ್ನ ಜೋಡಿ ಜಗಳ ಆಡ್ಲಿಕ್ಕತ್ತಾರ, ಒಂದಿನರ ಮೈಮೂರದ ಹೊಲದಾಗ ದುಡಿಯೋಗಂದ್ರವ್ರು.
ಓ ದುಡಿಯೋ ಹೋಗಪ್ಪ.
ಆವಾಗ ಪದಮಗೊಂಡಾಗಿರ್ತಕ್ಕಂಥ ಹೊಲದಾಗ ಕಂಟಿ ಕಡ್ಲಿಕ್ಕತ್ತಿದ್ದ, ಕೈಯಾಗ ಗುಳ್ಳೆದ್ದು ರಕ್ತ ಬರ್ಲಕತ್ತಿತ್ತು, ಬ್ಯಾಸಿ ಬಿಸಿಲಿತ್ತು.
ಹೌದಾ? ಬಿಸಿಲಿತ್ತು ಬ್ಯಾಸಿಗೆ,
ಹೈರಾಣಾದ್ರ ತಮ್ಮ ಉಂಡು ಉಂಡ್ಕೋತ ತಿರುಗಾಡ್ಲತ್ತ ಅಣ್ಣ ತಮ್ಮರು ಬಿಡ್ಲಿಲ್ಲ. ಅದಕ್ಕೆ ನಮ್ಮವ್ರು ನಮಗೆ ವೈರಿ ಅನ್ನೋದ್ರಿ ಬಂಧುಗಳೇ, ನಮ್ಮವ್ರು ನಮಗೆ ವೈರಿ.
ತಮ್ಮ ತಿರುಗ್ಲ ಅಂತ ಹೇಳ.
ಅದಕ್ಕೆ ಹೇಳ್ತಾರ, ಹೊಟ್ಟೆಲೆ ಹುಟ್ಟಿದ್ದೊಂದು ವೈರಿ ಅತ್ತ, ಬೆನ್ನಿಲೆ ಬಿದ್ದದ್ದೊಂದು ವೈರಿ ಅತ್ತ.
ಹೌದ್ ಹೌದ್ರಿಪ್ಪ.
ಮುಂದೆ ಪದಮಗೊಂಡ ಅದು ಕೆಲಸ ನೆಗಲಿಲ್ಲ. ಪದಮಗೊಂಡ ಕರೆದ ಮಾತೇಳಿದ ಆದಿಗೊಂಡ ತಂದೆ ಹೇಳ್ತಾನ, ಎಲ್ಲೋ ಪದಮಂಡ, ಮಾನ್ಯದ ಹೊಲದಾಗ ಮೂರು ಕಣ್ಣಿನ ಹುತ್ತಿ ಐತಿ, ನೇಗಲ ಹೂಡು.
ಏನತ್ತವ? ಏನತ್ತ? ಹೂಡು
ನೇಗಲ ಹೂಡಕರೆ ಮೂರು ಕಣ್ಣಿನ ಹುತ್ತೈತಿ, ಹುತ್ತಿಗೆ ನೇಗಲ ಹಚ್ಚಬೇಡ, ಜ್ವಾಕ ಜತನ ಮಾಡತ್ತಂದವ.
ನೋಡಿ ಹೊಡಿ.
ನೋಡಿ ಹೊಡಿ ಅಂದ.
ಹೌದ್,
ಅವಾಗ ಪದಮಗೊಂಡಾಗಿರ್ತಕ್ಕಂಥವ ಮಾನ್ಯದ ಹೊಲಕ್ಕೆ ಹೋಗಿ ನೇಗಲ ಹೂಡಿದ.
ಹೂಡಿದ.
ಮೂರ್ನಾಲ್ಕು ಸುತ್ತ ತಿರುವಿದ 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 ಕೂಡಲೇ ಮೂರು ಕಣ್ಣಿನ ಹುತ್ತ ನೆದರಿಗೆ ಬಿತ್ತ ಪದಮಗೊಂಡಗ. ನೇಗಲ ತರುವಿದ. ಪದಮಗೊಂಡ ನೋಡ್ತಾನ ಹುತ್ತಿಗೆ, ನೋಡಿ ವಿಚಾರ ಮಾಡ್ತಾನ ಮನದಾಗ, ನಮ್ಮಪ್ಪ ನೋಡ್ರ ಹುತ್ತಿಗೆ ನೇಗಲ ಹಚ್ಚಬೇಡ ಅಂತ ಹೇಳ್ಯಾನ, ಈ ಹುತ್ತಿನೊಳಗ ಏನು ಇರಬಹುದು ಅಂತ ತಿಳ್ಕೊಂಡು ವಿಚಾರ ಮಾಡಿದ.
ಹೌದು. ಏನತ್ರಿಪ್ಪ ಹೇಳ್ಯಾನ?
ಹುತ್ತಿಗೆ ಹೋಗಿ ನೇಗಲ ಹಚ್ಚಿದ, ಹುತ್ತು ಒಡೆದ ಇಬ್ಬಾಗ ಆಯ್ತು. ಬನ್ನಿಗೆ ಸಾವಿರ ಭಾಗ್ಯ ಮ್ಯಾಲ ಬಿರ್ಲಕತ್ತು ಕುರಿ ಹಿಂಡುಗಳ.
ಹೌದು ಹೌದಾ?
ಇಲ್ಲಿ ಆ ಕುರಿ, ಅದೇ ಕುರಿ ಹಿಂಡುಗಳನ್ನ ತಗೊಂಡು ನನ್ನಪ್ಪ ಹಾವೇರಿ ಜಿಲ್ಲಾ ಬಂಕಾಪುರ ಸೀಮಿ, ಶಿಗ್ಗಾಂವ್ ತಾಲೂಕು ಬಂಕಾಪುರ ಸೀಮೆಯೊಳಗ ಕುರಿಗಳನ್ನ ಬಿಟ್ಟ.
ಹೌದು
ಅಲ್ಲಿ ಮುಂದೆ ರೇವಣ ಸಿದ್ಧ ಬಂದ ಪ್ರತ್ಯಕ್ಷ ಆಗಿ ಮುಂದೆ ಅಲ್ಲಿ ಪವಾಡ ಮುಂದೆ ಇರ್ಲಿ, ಹೌದಿಲ್ಲ?
ಹೌದು, ಇರ್ಲಿ ಇರ್ಲಿ. ಹೌದು,
ಇಲ್ಲಿ ನೇಗಲ ಏನು ಹೊಡಿದಿಲ್ಲ, ಬರೇ ಮೂರ್ನಾಲ್ಕು ಸುತ್ತ ತಿರುವಿದ ತಿರುವಿದ ಕೂಡಲೇ ಹೊತ್ತಿನ ಎದುರಿಗೆ ಬಿತ್ತು.
ಹೂಡಿದ್ದ.
ಆವಾಗನೇ ಭಾಗ್ಯ ಬಂದು ಭಾಗ್ಯ ಮೇಸ್ಕೊತ ಹಂಗೆ ಹೋಗಿ ಬಿಟ್ಟ. ಇನ್ನ ನೇಗಲ ಹೊಡಿದ ಹಂಗೆ ಉಳಿತಿ.
ಉಳಿತು.
ಹೌದಿಲ್ಲ?
ಹೌದು.
ಆ ಭೂಮಿ ಸದ್ಯ ಎಲ್ಲಿ ಐತಿ ಅಂತ ಕೇಳ್ತಾರ ಅವರು.
ಹಾ, ಈ ಸದ್ಯ ಎಲ್ಲಿ ಐತಿ?
ಪದಮಗೊಂಡ ನೇಗಲ ಹೊಡಿರ್ತಕ್ಕಂಥ ಭೂಮಿ ಸದ್ಯ ಎಲ್ಲಿ ಐತಿ, ಅದು ಯಾರ ಆಧೀನದೊಳಗೈತಿ, ಉತ್ತಾರಿ ಯಾರ ಹೆಸರಲ್ಲಿ ಹೊರಡ್ತದ?
ಹೌದು. ಹಾ ಹೌದು.
ಹೌದಿಲ್ಲ? ಇವೆಲ್ಲ ಬಹುಶಃ ಉತ್ತಾರಿ ಗಿತ್ತಾರಿ ನಮ್ಮ ಸೊಲ್ಲಾಪುರದಾಗ ತಗಸೇ ಬಂದಿರ್ಬೇಕು ಇವು ಮಾರಾಯ.
ಉತ್ತಾರ ಯಾರು ಹೊಲ ಕೇಸ್ ಹಾಕಿರ್ಬೇಕಿವ ಅವನ್ ಕಡೆ ಅದ ಪಾಲ ಸಂಬಂಧ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಇದ ಯಾಕಪ್ಪ ಹೊಲ ಎಲ್ಲಿ ಐತಪ್ಪ ಅಂದ್ರ ಸೊಲ್ಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕು ಮಡ್ಡಿ ಶಿವನಿಗಿ ಒಳಗ, ಶಿವನಿಗಿ ಗ್ರಾಮದಾಗ ಅಲ್ಲೇ ಹೊಲ ಅದ.
ಎಲ್ಲಿರಿಪ್ಪ? ಹೌದ.
ಹೌದಿಲ್ಲ?
ಹೌದು
ಅಲ್ಲೇ ಡಾನೆಗಳತ್ತಾರ ಸೊಡ್ಡಿ ಶಿವನಿಗೆ, ಅದು ಮಡ್ಡಿ ಶಿವನ ಸೊಡ್ಡಿ ಶಿವನಿಗೆ.
ಹೌದು.
ಹೌದಿಲ್ಲ? ಆ ಡಾನೆಗಳತ್ತಾರ, ಡಾನೆಗಳಿಗೆ ಈ ಸದ್ಯ ಅವರೇ ಮಾಡ್ತಾರ.
ಮಾಡ್ತಾರ.
ಉತ್ತಾರ ಯಾರ ಹೆಸರಲ್ಲಿ ಹೊಂಡ್ತದಪ್ಪ ಅಂದ್ರ ಮತ್ತು ಡಾನೆಗಳದಂದ್ರ ಅವ್ರ ಅಣ್ಣತಮ್ಮರೆಲ್ಲ ಇರವ್ರಲ್ಲ.
ಅವ್ರ ಅಣ್ತಮ್ರಿ
ಇವತ್ತು ನಮ್ಮದು ಮುಗಳಾಳ ಊರಾಗ ದಳವಾಯಿ ಮಣ್ತನ ಮುನ್ನೂರು ಮಣಿತನ ಅದಾವ.
ಅದಾವ.
ಹೌದಿಲ್ಲ?
ಹೌದು.
ಬರೀ ಒಂದು ಮಣಿತನದಿಂದ ಮುನ್ನೂರು ಮಣಿತನಗಳಿಗೆ ಸದ್ಯ ನೋಡ್ಲಿಕ್ಕೆ ಹೋದ್ರೆ ಸಿಗ್ತಾವ, ಮತ್ತು ದಳವಾಯಿ ಅಡ್ರೆಸ್ ಸಿಗುದೇನಿಲ್ಲ.
ಸೇಪಾಳಿ ಹತ್ತುದೆ.
ಹೌದಿಲ್ಲ? ಹಂಗ ಆ ಡಾನೆಗಳ ಹೆಸರಲ್ಲೇನೆ ಉತ್ತಾರಿ ಹೊಂಡತದ.
ಹೌದು.
ನೋಡ್ಲಿಕ್ಕೆ ಹೋದ್ರೆ ಸಿದ್ಧಾಂತ ಮಾತ ಸಿಗ್ತದ.
ನಿಮ್ಮ ಉತ್ತರ ಕುಲ್ಲ.
ಎರಡು ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಟ್ಟದ್ದಾಗ್ಯದ.
ಹೌದು
ನನ್ನ ಪ್ರಶ್ನೆಗೆ ಮೂರು ಪ್ರಶ್ನೆಗೆ ಇನ್ನ ಅಲ್ಲೇ ಬಾಕಿ ಇಟ್ಟಿರಿ ಗುರುಗಳ.
ಹೌದು.
ಮಾರಾಯರ ಇನ್ನ ಬಾಕಿ ಅಲ್ಲೇ ಇಟ್ಟಿರಿ.
ಬಿಟ್ಟಾರ.
ಆ ಮುಂದಿನ ಮಾತ ಮುಂದಿರ್ಲಿ.
ಇರ್ಲಿ.
ಅದಕ್ಕೆ ಭಾಳ ಮಾತಾಡಿ ದೈವಿಕ ಬೇಸರ ಆಗಲಾರ್ದೇನೆ.
ಹೌದು.
ಅವ್ರು ಹೇಳಿರು ನಾವು ಜಾನಪದ ಹಾಡೋರಲ್ಲ, ನಾವು ಜಾನಪದ ಹಾಡೋರಲ್ಲ, ಜಾನಪದ ಹಾಡ್ಲಿಕ್ಕೆ ಇಲ್ಲಿ ಬಂದಿಲ್ಲ.
ಹೌದು.
ಆ ದಾಟಿ ಹೇಳಿನ್ಯಾ ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮೊನ್ನೆ ಕುಂಕುಮ ಹಚ್ಚಿ, ಅದೇ ದಾಟಿಯೊಳಗ ಪದ್ಯ ಬರೋದನ ಅಕ್ಕ ಮಾಯಕ್ಕನ ಪದ್ಯ.
ದಾಟಿ ಹೋಗ್ಯಾರ. ಹೌದು.
ಯಾಕಂದ್ರೆ ಮುಂದೆ ಹಾಡುವಂಥ ಪದ್ಯದ ದಾಟಿ ಹಿಂದೆ ಹೇಳಿರ್ತೀವಿ ನಾವು ಅಷ್ಟೇ.
ಹೌದು.
ಯಾಕಂದ್ರೆ ನೀವು ಬರೀ ಇಲ್ಲಿ ರೇವಕಾದೇವಿ ಗುಡಿ ಮುಂದೆ ಬಂದು ಸಾಜುಳು ಸಜ್ಜಿತೇನೆ ಆಗಲಕತ್ತಿದ್ರಿ.
ನೀ ಹಾಡಿಲ್ಲ ಎಲ್ಲಿ ಅಪ್ಪ ನೀ?
ಹೊಳಿ ದಂಡೆ ಎಟ್ಟು ಯೂಟ್ಯೂಬ್ದಾಗ ತೆಗೆದು ನೋಡ್ರಿ, ಎಟ್ಟು ಹೊಳಿ ದಂಡೆ ಹೊಲದಾಗ ಹಾಲ್ದೆನೆಯು ಕಂಡಾಗ ಗೆಳತಿಯೇ ನನ್ನ ಕೆಂದುಟ್ಟಿಯು ನಿನ್ನ ಕೆಂದುಡು ಮುಗುಳುನಗೆ ಎನ್ನ ನೆನಪಾಯ್ತು ಅಂತ ಹೇಳ್ತೀರಿ.
ನೋಡಪ್ಪ ಎಷ್ಟು ಹರಿಯ ಬತ್ತಪ್ಪ.
ಮತ್ತ ಆ ಅಲ್ಲಿ ಗೆಳತಿ ನೆನಪಾಗ್ಯಾಳ, ಮೊನ್ನೆ ಇಟ್ಟಂಗೆ ಹೊಲದಾಗ ಗೆಳತಿ ನೆನಪಾಗ್ಯಾಳ, ಇಲ್ಲಿ ನಾ ಮರ್ತೀರೇನ ಆ ಗೆಳತಿನ?
ಅದಾವಿಲ್ರಿ ಅಮ್ಮಗೇನ ಯೂಟ್ಯೂಬ್ ಹೊಡೆದ್ ನೋಡ್ರಿ. ಇಟ್ಟಂಗೆಳ ಹಳ್ಳ ಹಿಡಿದು ಹೋಗ್ತಿಳಿ ಗೆಳತಿ.
ಆ ಇಲ್ಲಿ ಆಯಿ ಬಲಿ ಅಂಜಕ್ ಬಂದದ, ಅಂಜಕ ಇಲ್ಲದ್ರೆ ಹಿಡ್ದ ಗುದ್ದತ್ತಳ ಕಾಯಿ.
ಹಾ, ಪಕ್ಕ ಪಕ್ಕ.
ಹೌದು, ಇಲ್ಲಿ ಹೊಡೆತ ಬ್ಯಾರೆ ಅದ.
ಹೌದಾ?
ಭೂಮಿ ಒಳಗ ನಾವು ಏನಾರ ಒಂದ್ ಬೆಳಿ ಬೆಳೆದಿಪ್ಪ ಅಂದ್ರ ಆಯಿ ಗದ್ಗಿಗೆ ಮುಟ್ಟಿಸೋಗ್ಲಿಕ್ಕೆ ಹಿಡ್ದಾನ ಗುದ್ದಾನ ಗುದ್ದಿಲ್ಪ ಅಂದ್ರೆ ಹಿಂಬರಿಕೆನ ಹೋಗಿರ್ಬೇಕು ಮನೆಗೆ.
ಹಿಂಬರಿಕಿನೇ.
ಹಾ, ಇಲ್ಲಿ ಹೊಡೆತ ಬ್ಯಾರೆ ಐತಿ ತಿಳ್ಕೊಂಡು ಆ ಜಾನಪದ ನೀ ಇಲ್ಲಿ ತೆಗಿವ ಅಲ್ಲಿ.
ಹೌದು, ಅದಕ್ಕೆ ಅನ್ಸಾರ.
ನಾವೇನಿಲ್ಲ, ಹಂಗೇನಿಲ್ಲ, ಭಕ್ತಿ ಭಕ್ತಿನೇ. ನಾವು ಜಾನಪದ ಹಾಡ್ಲಿಕ್ಕೆ ಬಂದಿಲ್ಲ, ಅದರ ದಾಟಿ ಹೇಳಿನ ಅಷ್ಟೇ.
ಹೌದು, ದಾಟಿ ಹೇಳೇವಿ.
ಹೌದಿಲ್ಲ?
ಹೌದು.
ಅದಕ್ಕ ಮುಂದಿನ ಸಂದಿಗೆ ಅದೇ ದಾಟಿ ಕುಂತಿದ್ದೆ ನಾನು ನಿನಗ ಮೆಚ್ಚಿ ಮುಂದಿನ ಸಂದಿಗೆ ಹಾಡ್ತೀನಿ.
ಈ ಸಂದಿನೊಳಗ ನನ್ನಪ್ಪ ಬೀರ ದೇವರಾಗಿ ತಾಯಿನ ಯಾವ ರೀತಿ ಆಗಲಿ ಅನ ಮುಂದೆ ಅಕ್ಕ ಮಾಯಕ್ಕನ ಕೈಯಾಗ ಕಾಡ ರುದ್ರಭೂಮಿ ಕೊದಲಿಗೆ ನಂದನ ಬಣ್ಣದಾಗ ಮಾಯಕ್ಕನ ಕೈಯಾಗ ಸಿಕ್ಕ.
ಹೌದು. ಆಗಲೇ ಅಣ್ಣ. ಹೌದು.
ಮುಂದೆ ಮಾಯಕ್ಕ ಬೀರಣ್ಣ ದೇವರ ಇಬ್ರು ಕೂಡಿ ಆಗಲಿದಾರ.
ಹೌದು.
ಯಾವ ರೀತಿಯಾಗಿ ಮನಸ್ತಾಪ ಮಾಡ್ಕೊಂಡು ದುಃಖ ಮಾಡ್ಕೊಂಡಾರ ಮನದಾಗ ಅನ್ನುವಂಥದ.
ಹೌದು.
ಆ ದಾಟಿ ಯಾವುದು ಲವ್ ಆಯ್ತು, ಲಪ್ಪಡಾಯ್ತು, ಮೊನ್ನೆ ಹಾಕಿ ಮದುವೆ ಆಯ್ತು.
ಹೌದು.
ಅದೇ ಧಾಟಿಯೊಳಗ ನಾಲ್ಕು ಹೌದು ನೋಡು ಹುಲಿ ಹಂಗ ಈ ಜಲ ಈಗ ಇನ್ನ ಇಟ್ಟು ವಯಸ್ಸಿನ ಹಿಂಗೆ ಕೂಗುಡೈತಿ, ಇನ್ನ ಹರೇ ಜಲಂದ ಎಟ್ಟು ಕೂ ಹೊಡೆದಿರ್ಬೇಕಪ್ಪ.
ಹೌದಾ? ಅಡ್ಡೋ ಯಪ್ಪ, ಹರಿಯದ ವಯಸ್ಸಿನ ಹೆಂಗಿದ್ರಿಬೇಕು ನೀ?
ನೋಡು ಹುಲಿ ಹೆಂಗದ,
ಈಗ ಹೆಂಗದಿ ಕರೆ?
ಚಿಗಿರಿ ಚಿಗಿರಿ ಇದ್ದಂಗ ಅದ. ಆ ಈಗ ಕೂತು ಕೂಗುಡೋದು ಹರೇ ದೋಸ ಕರೆಕ್ಟ್ ನೆತ್ತು ಕೂಗ್ ಹೊಡೆದಾರ ಅವರು.
ಹೌದು ಹೌದು ಹೌದು.
ಹೌದಿಲ್ಲ? ಅದೇ ದಾಟಿಯೊಳಗ ನಾಲ್ಕು ನುಡಿ ಬೀರಣ್ಣ ದೇವರ ಚಾಲ ಹಾಡಿ ಚಾಲದೊಳಗೆ ಯಾರು ಎದ್ದು ಹೋಗಬೇಡ್ರಿ.
ಹಾಡಿ
ಇವ್ರು ಎಟ್ಟು ಮನ್ಕೊಂಡಾರಲ್ಲ, ಈ ಅತ್ತಿ ಸ್ವಸ್ಥರು ಹೇಳಕತ್ತೀನಿ, ಮನ್ಕೊಂಡವ್ರ ನಟ್ಟು ಎಲ್ಲಾರು ಎಬಿಸ್ಕೊಂಸ್ರಿ ಅಲ್ಲಿ.
ಹೌದು.
ಆ ಅತ್ತಿ ಸ್ವಸ್ಥರಿಗೆ ಒಂದು ಮಾತು ಹೇಳೋದೈತಿ, ನಿಮಗೆ ಜೀವನದಾಗ ಅನುಭವ ಆಗುವಂತ ಮಾತ.
ಹೇಳ್ರಿ ಹೇಳ್ರಿ ಗಪ್ನ ಹೇಳ್ರಿ.
ಆ ಯಾಕಂದ್ರ ಮುಂದ ನಾಳೆ ಹಾಡ ಕೇಳ್ತೀನಂದ್ರೆ ಸಿಗು ಭಾಗ್ಯ ಇಲ್ಲ, ಸಿಗುದಿಲ್ಲ.
ಇಲ್ಲ ಇಲ್ಲ
ಇವತ್ತು ಒಂದು ದಿನ ಸಿಕ್ಕದ ನಿಮಗ, ಅದು ನಮ್ಮವ್ವ ತಾಯಿ ರೇವಕಾದೇವಿ ಪುಣ್ಯ ಸ್ಥಾನದೊಳಗ ಬಂದು ನೀವು ಹಿಂಗ ಮಕ್ಕೊಂದ್ರ ಮುಂದಿನ ಜನ್ಮದಾಗ ಹಂದೆ ಹುಡ್ತೀರಿ ನೀವು ಹಂದೆಗೆ.
ಸಿಕ್ಕದ ಅಯ್ಯಪ್ಪ, ಏ ಹೇಳ್ರಿ ಹೇಳ್ರಿ ಪಟ್ನಿ ಹೇಳ್ರಿ.
ಹಾ, ಅದಕ್ಕಾಗಿ ಯಾಕಂದ್ರೆ ಇಂಥ ಸ್ಥಾನ ಐತಿ, ಪುಣ್ಯ ಸ್ಥಾನದ.
ಯಾವ್ದು? ಹೌದ.
ನಿದ್ದೆ ಮಾಡಿದ್ರೆ ಅಲ್ಲೇ ಮನ್ಯಾಗ ಮಾಡಿಬಿಡುದು, ನಿದ್ದೆ ಬತ್ರ ಮನ್ಯಾಗ ಮನ್ಕೊಂಡ್ಬಿಡುದು.
ಏ ಯಾತ್ರಿ ಯಾತ್ರ ಬಿಡ್ರಿ ಯಾತ್ರಿ ಯಾದ್ರು.
ಆ ಎದ್ದು ಕೂತಾರ. ಈ ಚಾಲ ಕೇಳ್ರಿ, ಚಾಲನ ಮುಗಿಯೋ ಸಂದರ್ಭದಾಗ ಅತ್ತಿ ಸೊಸಿಗೆ ನಿಮ್ಮ ಜೀವನ ಪರ್ಯಂತ ನೆನಪಿರುವಂತ ಮಾತೈತಿ, ಇದ್ರಾಗ ಆಧ್ಯಾತ್ಮಿಕದ ಮಾತದ ಅನ್ನುವಂಥದ್ದು ನಾಲ್ಕೇ ನುಡಿ ಚಾಲ ಹಾಡಿ ಅವ್ರು ಹೇಳಿರ ನಮಗೆ ಭಾಳ ಮಾತಾಡಕ್ಕಾಗೋಲ್ಲ, ತೇಕ ಬರ್ತದ, ಮತ್ತು ತೇಕ ಬರ್ತದತ್ತೆ ಸಬದಾಗ ಹೇಳ್ತಿ, ನಮ್ಮ ಹುಡುಗನ ಉಮದಿ ಮಠ ಹೊತ್ಕೊಂಡು ಹೋಗ್ಕಣಂತ ಹೇಳ್ತಿ.
ಹೌದು ಹೌದು. ಹಾ ನೋಡ್ರ ಜೊತ್ ಬಿದ್ರಿ ತಿಳ್ಕೊ ನೀ ನೀನು ಎಳಗೇಲಪ್ಪ
ಅಬ್ಬಬ್ಬ, ಯಾನ ಪಂಪ್ ಹೊಡಿತೀರಿ, ಯಾನ ಪಂಪ್ ಹೊಡಿತೀರಿ
ಮಾರಾಯ. ಆಗಲೇ ಉಂಡಿದ ಗಂಗಾಳ ಎತ್ತೋಲ್ಗೈತ್ ನನಗ,
ಉಂಡದ ಗಂಗಾಳ.
ಚೊಕ್ಕಾಗ ನೀರು ತುಂಬಿಟ್ಟಾನಪ್ಪ. ನಾನು ಏನು ಹೊತ್ಕೋತೀವಿ ಮಾರಾಯನಿ.
ಹಾ ಹೇಳ್ದವ ಕಂಬಳಿ ಬಂಡ್ರ ವಿಷಯಟರು, ಕಂಬಳಿ ಬಂಡ್ರ ಮತ್ತೆ ವಿಷಯ ಕಂಬಳಿ ಹಿಡ್ಕೊಂಡಾರ್ರಿ, ಬಂಡ್ರ ಅವ್ರು ಹಿಡ್ಕೊಂಡ್ರ ಕಂಬಳಿ ನಮಗೆ ಬಿಟ್ಟಾರ. ಹಾ, ಕಂಬಳಿ ಬಗ್ಗೆ ಇನ್ನ ಮಾತಾಡ್ತೇನೆ, ಚಾಲ್ನಾಗ ಮಾತಾಡ್ತೇನೆ.
ಭಾರಿ ಮತ್
ಕಂಬಳಿ ಒಳಗ ಕಂಬಳಿ ವಿಷಯ ಯಾವಾಗಿಟ್ಟವ ಮಗ
ವಿಷಯವನ್ನ ಅವನೇ ಇಟ್ಟಾನ, ಅವನೇನೆ ಹಿಡ್ದಾನ ನೋಡ್ರಿಯಪ್ಪ.
ಅಲ್ಲ, ಅವನು ಅಲ್ಲ ಮಾತಾಡಕ ತೇಕ್ ಹತ್ತತಾನ, ಪ್ರಶ್ನೆ ಉತ್ತರ ಅಲ್ಲೇ ಬಿಟ್ಟನ, ಮತ್ತೆ ವಿಷಯ ಇಟ್ಟಾನ.
ಯಪ್ಪ ಏನಂದ್ರಿ? ಮತ್ತೆ ವಿಷಯನೇ ಅವರೇ ಹಿಡ್ದಾರ.
ಮತ್ತೆ ವಿಷಯ ಹಿಡುದು ನೀವೇ, ಹಿಡುದು ನೀವ ಇರ್ಲಿ
ಹೌದು.
ಇಲ್ಲ, ಎರಡು ನೀವೇ ಹಿಡಿಬೇಕಲ್ಲ. ಕಂಬಳಿ ಭಂಡಾರ ಇರ್ಲಿ, ಭಾಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಿಂಗ್ಯಾಕೆ ಮಾಡ್ಲತ್ತೈತಿಪ್ಪ?
ಕಂಬಳಿ ಕೂಡ ಕಂಬಳಿ ಪಾಲ ನನಗದ, ಆ ಭಂಡಾರ ಪಾಲ ಸರ್ಜೋಡಿ ಕಲಾವಂತರು ಹಿಡ್ದಾರ.
ಹೌದು. ಹಿಂಗ್ಯಾಕೆ ಮಾಡ್ಲತ್ತೈತಿ? ನನಗೆ ಹುಚ್ಚಿಡ್ದೈತಿಪ್ಪ ತಲಿ.
ಕೈಲಾಸದೊಳಗ ಕಂಬಳಿ ತಯಾರಾಗ್ಯದ.
ಹೌದು.
ಅಗ್ನಿ ಮುನಿ, ವಾಯು ಮುನಿ, ಉದಕ ಮುನಿ, ಮೂರು ಮುನಿಗಳ ರೋಮ ರೋಮಗಳನ್ನ ವ್ಯಾ- ಯಾಕಪ್ಪ ಅಂದ್ರ ಪರಮಾತ್ಮನ ಪಟ್ಟಗಟ್ಟು ಕಾಲಕ್ಕ, ಒಂದೇ ಮಾತು ಹೇಳಿ ಮುಗಿಸ್ತೀನಿ.
ಹೌದು. ಹೌದು.
ಪರಮಾತ್ಮನ ಪಟ್ಟಗಟ್ಟು ಕಾಲಕ್ಕ ಅಗ್ನಿ ಮುನಿ, ವಾಯು ಮುನಿ, ಉದಕ ಮುನಿ, ಮೂರು ಮುನಿಗಳು ಏನಾಗಿರ್ತಾವ ಅಲ್ಲಿ ಪಟ್ಟಗಟ್ಲಕತ್ತಿರು, ಹೋಮ ಹಾಕಿದ್ರು.
ಹೌದು. ಹೌದು ಹೌದ್ರಿಪ್ಪ.
ಆ ಹೋಮದಾಗ ತಮ್ಮ ಮೈಯಲ್ಲಿರ್ತಕ್ಕಂಥ ರೋಮಗಳನ್ನ ಉದುರಿ ಬೀಳ್ಲಿಕ್ಕತ್ತಿದ್ದು. ಆ ರೋಮಗಳನ್ನ ವ್ಯರ್ಥ ಮಾಡಬಾರದು ಅಂತ ತಿಳ್ಕೊಂಡು ಅಗ್ನಿ ಮುನಿ, ವಾಯು ಮುನಿ, ಉದಕ ಮುನಿಗಳು ಕುಡ್ಕೊಂಡು ಅಲ್ಲಿ ಕಂಬಳಿ ತಯಾರು ಮಾಡ್ಯಾರ.
ಹೌದು. ಕಂಬಳಿ ತಯಾರು ಮಾಡ್ಯಾರ.
ಹೌದಿಲ್ಲ?
ಹೌದು.
ಅದಕ್ಕೆ ಅಲ್ಲಿ ಮೊದಲು ಪ್ರಥಮವಾಗಿ ಕಂಬಳಿ ಕೈಲಾಸದಾಗ ತಯಾರಾಗ್ಯದ.
ಹೌದು.
ಅದೇ ಕಂಬಳಿ ಮೂರೆಡಿನ ಜಾಡಿನೂ ಅಲ್ಲೇ ಅದ, ಮೂ ಎರಡು ಎಡಿನ ಜಾಡಿನೂ ಅಲ್ಲೇ ಅದ.
ಅಲ್ಲಿ ಅದ.
ಮೂರೆಡಿನ ಜಾಡಿ ನಮ್ಮಪ್ಪ ಅಮೋಘ ಸಿದ್ಧ ಕೊಟ್ಟಾನ, ಎರಡು ಎಡಿನ ಜಾಡಿ ಮಾಳಿಂಗರಾಯಿಗೆ ಬಂದದ.
ಬಂದ ಅದ.
ಹೌದಿಲ್ಲ?
ಹೌದು.
ಮುಂದೆ ಶಾಂತ ಮತ್ತು ಯಾಕೆ ಒಂದ್ ಏಡಿನಿಂದ ಇಪ್ಪತ್ತೊಂದು ಏಡಿನ ಮಟ್ಟ ಜಾಡಿಗಳದ ಹುಟ್ಟುಕೊಂಡವ. ಆ ಜಾಡಿ ವಿಷಯ ಭಾಳ ಬೆಂಕಿ ಅದ ಅಲ್ಲಿ.
ಹುಟ್ಕೊಂಡವು. ಹೌದು ಹೌದು.
ನಮಗೆ ಎಟ್ಟ ಬೇಕಲ್ಲ ಅಟ್ಟೆ ಕೈ ಹಾಕಿ ಅಟ್ಟೆ ಹೊರಗೆ ತಕೊಂಡು ಅಟ್ಟೆ ಮಾತಾಡಿಬಿಡೋನು, ಹೆಚ್ಚಿಗೆ ಮಾತನಾಡಲಾರ್ದೇನೆ.
ಹೌದು. ಹೌದು.